ಈ ಐದಾರು ಜನ ಹೆಣ್ಮಕ್ಳು ಮನೆ ಹತ್ರ ಹೋಗ್ಬಿಟ್ಟು ನಾನು ರೇಪ್ ಮಾಡಕ್ ಟ್ರೈ ಮಾಡ್ದ ಅಂದ್ಬಿಟ್ಟು ಸೀರೆ ಸೆರಗನ್ನ ಕೆಳಗಡೆ ಎಲ್ಲ ಬಿಸಾಕ್ಬಿಟ್ಟು ಅವರೇ ವಿಡಿಯೋ ಮಾಡ್ಕೊಂಡು ಪೊಲೀಸ್ ಸ್ಟೇಷನ್ ಹೋಗಿದ್ದಾರೆ ಪೊಲೀಸವರು.
ಹಾಗೆ ಮಾಡುವಾಗ ಊರಿನ ಜನಗಳೆಲ್ಲ ಸೇರಿಕೊಳ್ಳಿ, ಬರುವಾಗ ಸರಿಯಾಗಿ ಬಾರಿಸಿ, ಸರಿ ಬಾರಿಸಿ.
ಅಯ್ಯೋ, ಊರಿನ ಜನಗಳಿಗೆ ಧೈರ್ಯ ಇಲ್ಲಮ್ಮ, ಯಾರಿಗೂ ಬರಕ್ಕೆ ಧೈರ್ಯ ಇಲ್ಲ ಅವ್ರಿಗೆ.
ನಾವೆಲ್ಲ ನಮ್ಮ ಹತ್ರ ಎಲ್ಲ ಬಂದರೆ ಸರ್, ನಾವು ಅಂತ ನಾನು ಹೇಳುದಿಲ್ಲ, ನಾನು ಮಾಡುದು ನಾನು ಅದೇ ರೀತಿ ಮಾಡ್ತೇನೆ.
ಹೆಣ್ಣು ಮಕ್ಳು ಅಲ್ಲ, ಹೆಣ್ಣು ಮಕ್ಳು ಇರೋ ಕಡೆ ಹೆಣ್ಮಕ್ಳು, ಅಮ್ಮ ಪದ್ಮಾವತಿ ಅವರೇ, ಹೆಣ್ಮಕ್ಳು ಇರೋ ಕಡೆ ಹೆಣ್ಮಕ್ಳು ಬರ್ತಾರೆ.
ನನ್ನ ಹತ್ರ ಮಾತಾಡ್ಲಿಕ್ಕೆ ಹೇಳಿ.
ಆದ್ರೆ ತನ್ನ ಹೆಂಡತಿ ಸಂಘದಲ್ಲಿದ್ದು ಗಂಡ ಏನಾದ್ರು ಲೆಕ್ಕ ಕೇಳಿದ್ರೆ ಮನೆ ಒಳಗಡೆ ನುಗ್ತಾರಲ್ಲ, ಅವಾಗ ಐದಾರು ಜನ ಇದ್ರು ಕೂಡ ನನ್ನ ರೇಪ್ ಮಾಡಕ್ ಟ್ರೈ ಮಾಡ್ದ ಅಂದ್ಬಿಟ್ಟು ಬಾಯ್ ಬಿಡ್ಕೊಂಡು ಆಚೆ ಬಂದು ವಿಡಿಯೋ ಮಾಡ್ಕೊಂಡು ಪೊಲೀಸ್ ಸ್ಟೇಷನ್ ಹೋಗ್ತಾರಂತೆ.
ಹೌದು,
ಎಂತ ನೀಚ ಜನ ಆಗ್ಬಿಟ್ರು ನಮ್ಮ ಧರ್ಮಸ್ಥಳ ಸಂಘದಲ್ಲಿ ಇವರು.
ಅದು ಸರ್, ಅದು ಅಲ್ಲಿ ಅಲ್ಲ, ನಮ್ಮ ಇಲ್ಲಿ ಆಲಂಕಾರಲ್ಲಿ, ನಮ್ಮ ಇಲ್ಲಿ ಆಲಂಕಾರ ಅಲ್ಲಿ ಆಗಿದೆ, ಕಡಬದಲ್ಲಿ ಆಗಿದೆ.
ಇಷ್ಟೊಂದು ಅಸಹ್ಯ ಆಗುತ್ತಾ?
ಇವರ ಹತ್ರ ದುಡ್ಡು ಕೇಳಲಿಕ್ಕೆ ಹೋಗುವಾಗ ನೀನು ನನ್ನನ್ನು ರೇಪ್ ಮಾಡ್ಲಿಕ್ಕೆ ಬಂದಿ, ನೀನು ನನ್ನನ್ನು ಮುಟ್ಟುದೆಂತ.
ಇದೇ ತರ.
ಮೊನ್ನೆ ಇಲ್ಲಿ ಆಲಂಕಾರಲ್ಲಿ ಒಂದು ರಿಕ್ಷಾ ಡ್ರೈವರ ಮನೆಗೆ ಹೋದದ್ದು, ಹೋಗಿ ಈ ಹೆಂಗಸೇ ಅವರ ಹತ್ರ ಹೋಗುದು, ಮೈ ಮುಟ್ಟುವುದು, ಮತ್ತೆ ವಾಪಸ್ ಹೇಳುದು ನನ್ನ ಮೈ ಮುಟ್ಟಿದ್ದು ಯಾಕೆ, ನನ್ನ ಮೈ ಮುಟ್ಟಿದ್ದು ಯಾಕೆ ಅಂತ ಹೇಳಿ.
ಓ, ಹಾ, ಅವರಾಗಿದ್ದವರೇ ಮಾತಾಡ್ಕೊಳ್ಳೋದು.
ಇವರಿಗೆ ಬಹುಶಃ ಗಂಡಸರ ಮೈ ಮುಟ್ಲಿಕ್ಕೆ ಆಸೆ ಇರಬೇಕು, ಅದಕ್ಕೆ ಬೇಕಾಗಿ ಅವರು ಆ ರೀತಿ ಹೋಗುದು. ಮತ್ತೆ ಬಾಕಿ ಸಂಘದಲ್ಲಿದ್ದ ಗಂಡಸರು ಯಾರು ಇವರನ್ನು ಮೈ ಮುಟ್ಲಿಕ್ಕೆ ಹೋಗ್ಲಿಕ್ಕಿಲ್ಲ.
ಹೆಣ್ಮಕ್ಳು ಅಂದ್ರೆ ನಮ್ಗೆ ಮರ್ಯಾದೆ ಇತ್ತು, ಆದ್ರೆ ಈ ತರ ನೀಚ ಕೆಲಸ ಮಾಡ್ತಾರೆ ಕೆಲ ಹೆಣ್ಮಕ್ಳು. ಈ ತರ ಅಂದ್ರೆ ಧರ್ಮಸ್ಥಳ ಸಂಘದಲ್ಲಿ ಇದನ್ನ ಟ್ರೈನಿಂಗ್ ಕೊಡ್ತಾರ ಈ ತರ ಏನಾದ್ರು ಅಂತ? ಇವರೇ ಮನೆ ನುಗ್ತಾರೆ, ಇವರೇ ಗಂಡಸಿಗೆ ನೀನೊಬ್ಬ ಗಂಡಸ ಅಂತ ಹೇಳ್ತಾರೆ, ಗಾಂಡು ಅಂತ ಹೇಳ್ತಾರೆ.
ಅದು ಕೊಡ್ಬೋದು ಸರ್, ಕೊಡ್ಬೋದು ಕೊಡ್ಬೋದು,
ಕೊನೆ ಕತ್ತಲ್ ಪಟ್ಟಿ ಹಿಡಿಯಕ್ಕೆ ಇವರೇ ಬರ್ತಾರೆ, ಇವರೇ ರೆಕಾರ್ಡ್ ಮಾಡ್ಕೊಂಡು ಹೋಗಿ ಅಲ್ಲಿ ಕೊಡ್ತಾರೆ.
ಹೌದು
ಪೊಲೀಸರು ಇದನ್ನ ತಗೊಳಕ್ಕೆ ರೆಡಿ ಆಗಿ ಕೂತಿರ್ತಾರೆ ಅಲ್ಲಿ.
ಕೊಡ್ತಾರೆ, ಹೌದು
ಈ ಏನ್ ನಡೀತಾ ಇದೆ ಸಂಘದಲ್ಲಿ?
ಹೌದು ಹೌದು.
ನಾನು ಹೇಳ್ತಾರೆ ಅಷ್ಟೇ, ಇಷ್ಟೊಂದು ಜನ ಮೂರು ಪಕ್ಷರು ಎಲ್ಲಾ ಪಕ್ಷದವರು ಕೂಡ ಹೋಗಿ ಹೋಗಿ ಕಾಲಿಗೆ ಬೀಳ್ತಾ ಇದಾರಲ್ಲ, ಯಾರಾದ್ರೂ ಒಬ್ಬ ನಾಯಕ, ಒಬ್ಬ MLAನೋ ಮಂತ್ರಿ ಯಾರು ಒಬ್ಬ, ಸ್ವಾಮಿಗಳೇ ನಿಮ್ ಕಾಲಿಗೆ ನಮಸ್ಕಾರ ಮಾಡ್ತಾ ಇದ್ದೀನಿ, ನೀವು ಧರ್ಮಸ್ಥಳ ಸಂಘದಲ್ಲಿ ನಡೆಸ್ತಾ ಇದ್ರಲ್ಲ, ಇದ್ರ ಯಾಕೆ ಜನಗಳಿಗೆ ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ? ಯಾಕೆ ಜಾಸ್ತಿ ದುಡ್ಡು ಬಡ್ಡಿ ತಗೋತಾ ಇದ್ದೀರಾ? 10 ಲಕ್ಷಕ್ಕೆ ಕೆರೆ ನಿರ್ಮಾಣ ಮಾಡ್ತೀರಾ? 1 ಕೋಟಿ
ಹಾಗೆ ಕೇಳುವ ಮಗ ಯಾರು ಸಮೇತ ಇಲ್ಲ ಸರ್. ಹಾಗೆ ಕೇಳುವುದಾದರೆ ಮೊನ್ನೆ ಅವರ ಪರವಾಗಿ BJPಯವರೆಲ್ಲ ಹೋಗಿ ಅವರ ಕಾಲಿಗೆ ಅಡ್ಡ ಬೀಳ್ತಿರ್ಲಿಲ್ಲ.
ಆ ಮಗ ಇಲ್ಲ.
ಅವರು ಮಾಡಿದ್ದು ಎಲ್ಲವೂ ಸರಿ ಅಂತ ಹೇಳಿ ಅವರಿಗೆ ಬೇಕಾಗಿದ್ದ, ಇವರಿಗೆ ಬೇಕಾದಷ್ಟು ದುಡ್ಡು ಅವರು ಕೊಡ್ತಾರಾಗಿರ್ಬೇಕು. ನಾನು ಕಣ್ಣಾರೆ ನೋಡ್ಲಿಲ್ಲ.
ಅಲ್ಲ, ಹಾಗಂತ ನೋಡಿ.
ಇಲ್ಲದಿದ್ರೆ ಇವರು ಯಾಕೆ ಈ ರೀತಿ ಅವರ ಹತ್ರ ಹೋಗಿ ಕಾಲಿಗೆ ಅಡ್ಡ ಬೀಳ್ತಾರೆ?
ಹೌದು ಹೌದು ಅಮ್ಮ.
ಇವರಿಗೆ ಅವರಿಗೆ ಒಬ್ಬರನ್ನು ರಕ್ಷಣೆ ಮಾಡಲಿಕ್ಕೆ ಹೋಗಿ ಸಮಾಜದಲ್ಲಿ ಇದ್ದ ಎಲ್ಲ ಜನಗಳನ್ನು ಇವರು ಹಾಳು ಮಾಡಿಬಿಟ್ರು.
ಬಡ ಜನಗಳನ್ನ ರಕ್ತ ಕಣ್ಣೀರ್ ಕಾಣಿಸ್ತಾ ಇಲ್ಲ ಇವ್ರಿಗೆ.
ಇನ್ನು ನೆಕ್ಸ್ಟ್ ಎಲೆಕ್ಷನ್ ಬರಲಿ, ಇವರಿಗೆ ಬುದ್ಧಿ ಕಲಿಸಲಿಕ್ಕೆ ಜನ ಕಲಿಸ್ತಾರೆ.
ಹಾ, ಕಲ್ಸಿಮ್ಮ ಕಲ್ಸಿಮ್ಮ, ಖಂಡಿತವಾಗ್ಲೂ ಇವ್ರಿಗೆಲ್ಲ ಕಲ್ಸಿ.
ಇಲ್ಲದಿದ್ರೆ ಅವರಿಗೆ ಹೋಗಿ ಕೇಳಬೇಕಿತ್ತು, ಮೊನ್ನೆ ಈ ರೀತಿ ಎಲ್ಲ ನೀವು ಅನ್ಯಾಯ ಮಾಡ್ತೀರಲ್ಲ, ನೀವು ಯಾಕೆ ಈ ರೀತಿ ಅನ್ಯಾಯ ಮಾಡುದು, ಬಡವರನ್ನೆಲ್ಲ ನೀವು ದೋಚ್ತಾ ಇದ್ದೀರಲ್ಲ ಹಣವನ್ನು.
ಹ್ಮ್ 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 ಹ್ಮ್
ಹೋಗಿ ಅವರು BJPಯವರು ಆ ಥರ ಪ್ರಶ್ನೆ ಕೇಳಬೇಕಿತ್ತು. ಇವರು ಅದಲ್ಲ, ಇಲ್ಲಿ ಅತ್ಯಾಚಾರ ಮಾಡಿದ್ರು ಸಮೇತ ಅವರ ರಕ್ಷಣೆಗೆ ಬೇಕಾಗಿ ಹೋಗಿದ್ದಾರಲ್ಲ ಸರ್.
ಹ್ಮ್ ಹ್ಮ್ ನಾವು ಧರ್ಮಸ್ಥಳದ ವಿರುದ್ಧ.
ಇಲ್ಲಿ ಇವರಿಗೆ ಯಾರು ರಕ್ಷಣೆ ಇರ್ತಾರಂತ ನೋಡುವ, ಮುಂದಿನ ಚುನಾವಣೆ ಬರಲಿ, ಆಗ ಗೊತ್ತಾಗ್ತದೆಲ್ಲ.
ಹ್ಮ್ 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 ಅಲ್ಲ, ನನ್ ಕೇಳ್ತಾರೆ, ನಿನ್ಗೇನು ಬೇರೆ ಸುದ್ದಿನೇ ಇಲ್ವಾ, ನೀನೊಂದು ಇದೊಂದೇ ಸುದ್ದಿ ಮಾಡ್ತೀಯ ಅಂತಾರೆ.
ಹಲೋ.
ಅಮ್ಮ ಹಲೋ ಹಲೋ, ಕೇಳಿಸಿದ್ಯಮ್ಮ?
ಹಲೋ, ಕೇಳಲ್ಲ.
ಓಕೆ, ಎಸ್ ವೀಕ್ಷಕರೇ, ಸೊ ಇದು ರೈಟ್ ನ್ಯೂಸಲ್ಲಿ ನೋಡಿ, ಧರ್ಮಸ್ಥಳ ಸಂಘದಲ್ಲಿ ಯಾರಾದರೂ ಸಾಲ ತಗೊಂಡಿದ್ರೆ ದಯವಿಟ್ಟು ನೀವು ಬೇರೆಯವ್ರ ಸಹಾಯಕ್ಕೆ ಹೋಗ್ಬೇಡಿ. ನಿನಗೆ ಅನ್ಯಾಯ ಆಗ್ತಿದ್ಯಾ, ನೀನು ಪ್ರಶ್ನೆ ಮಾಡು, ಇಲ್ವಾ ನನ್ಗೆಲ್ಲೋ ನಾನು ಪ್ರಶ್ನೆ ಮಾಡ್ತೀನಿ, ನೀನೂ ಸಾಯ್ತೀಯಾ. ಇಲ್ಲಿ ನಮಗೂ ಕೂಡ ಸುದ್ದಿಗಳು ಕೊಡಲ್ಲ, ಅಂದರೆ ನಮಗೂ ಅದು ಮಾಹಿತಿ ಕೊಡಲ್ಲ. ಅಟ್ಲೀಸ್ಟ್ ನಾವು ಏನು ಮಾಡಬೇಕು ಅಂತ ನಾವು ಹೇಳ್ಕೊಡ್ತೀವಿ. ಹಾಗೆ ನಮಗೆ ಒಂದಷ್ಟು ಜನ ಯಂಗ್ ಅಡ್ವೊಕೇಟ್ಗಳಿದ್ದಾರೆ, ತಮ್ಮ ಇರ್ಬೋದು, ಅವ್ರ ಜೀವನಕ್ಕೆ ಅವರು ಹಣನೂ ಕೂಡ ಮಾಡ್ಕೊಂಡಿದ್ದಾರೆ. ಆದರೆ ಸಮಾಜ ಸೇವೆಗೆ ಅಂತ ಹುಟ್ಕೊಂಡಂಥ ಒಂದಷ್ಟು ಜನ ಯಂಗ್ ಟೀಮ್ ಲಾಯರ್ಗಳಿದಾರಲ್ಲ, ಅವರು ನಮ್ಮೊಟ್ಟಿಗಿದ್ದಾರೆ. ಅಂದರೆ ಈಗಿನ ಸಮಾಜದಲ್ಲಿ ನಾವು ಒಂದಷ್ಟು ಸೋಷಿಯಲ್ ಸರ್ವಿಸ್ ಮಾಡಬೇಕು, ಸೋಷಿಯಲ್ ಕಾಸ್ ಮಾಡಬೇಕು ಅಂತಾರೆ ಅಂಥ ಲಾಯರ್ಗಳು ಇದ್ದಾರೆ. ಬನ್ನಿ, ಫ್ರೀಯಾಗಿ ಬೇಕಾದರೆ ನಾವು ಕೇಸ್ ನಡೆಸುವ. ಆದರೆ ಒಂದು ತಿಳ್ಕೊಳ್ಳಿ, ಧರ್ಮಸ್ಥಳ ಸಂಘದಲ್ಲಿ ಹಲ್ಕಟ್ ಕೆಲಸ, ಸುಲಿಗೆ ಕೆಲಸ, ದರೋಡೆ ಕೆಲಸ ಇದನ್ನು ಮಾಡಿಲ್ಲ, ಆಗಿಲ್ಲ ಅನ್ನೋದಾದರೆ ದಯವಿಟ್ಟು ನನಗೆ ನೀವೇ ವಿಡಿಯೋ ಮಾಡಿ ಕಳಿಸ್ಕೊಡಿಪ್ಪ. ಅಥವಾ ಯಾರು ನನ್ನ ಹತ್ರ ಮಾತಾಡಿದ್ರೆ ಅವ್ರ ನಂಬರ್ಗಳು ನಿಮ್ಗೆ ಕೊಡ್ತೀನಿ, ಅವ್ರ ಹತ್ರ ಮಾತಾಡಿ ಎಲ್ಲಿ ಮೋಸ ಆಗಿದೆ, ನಿಂಗೆ ಯಾಕೆ ಲೆಕ್ಕ ಕೊಡ್ತಿಲ್ಲ, ಆಯಿತು ಕೊಡಿಸ್ತೀನಿ ಬನ್ನಿ ಅಂತ ಹೇಳಿ. ಯಾಕೆಂದರೆ ಧರ್ಮಸ್ಥಳ ಸಂಘದ ಹೆಸರು ಹಾಳಾಗಬಾರ್ದು ಅನ್ನೋದ್ರೆ ಯಾರು ನಮಗೆ ಕಂಪ್ಲೇಂಟ್ ಮಾಡ್ತಾರೋ ನನಗೆ ಫೋನ್ ಮಾಡಿ ಅವ್ರ ಎಲ್ಲರ ನಂಬರು ಕೂಡ ಕೊಡ್ತೀನಿ. ನೀವು ಅವ್ರಿಗೆ ಪ್ರಾಬ್ಲಮ್ ಸಾಲ್ವ್ ಮಾಡಿಬಿಟ್ಟು ಒಂದು ವಿಡಿಯೋ ಮಾಡಿ ಕಳಿಸಿ, ಆ ವಿಡಿಯೋನ ನಾನು ಟೆಲಿಕಾಸ್ಟ್ ಮಾಡ್ತೀನಿ. ಆಮೇಲೆ ನೀವು ಕೂಡ ಅಷ್ಟೇ, ನಮ್ಮೂರಲ್ಲಿ ಕೆರೆ ನಿರ್ಮಾಣ ಆಗಿದೆ ಅಂತಲೂ ಕೂಡ ವಿಡಿಯೋ ಮಾಡಿ ಕಳಿಸಿ, ಆ ಟೆಲಿಕಾಸ್ಟ್ ಮಾಡ್ತೀನಿ. ದೇವಸ್ಥಾನಗಳು ಕಟ್ಟಿಸಿದರೆ ಟೆಲಿಕಾಸ್ಟ್ ಮಾಡ್ತೀನಿ. ಹಾಗೇನೆ ನಿಮ್ಮೂರಿನಲ್ಲಿ ಹಲ್ಕಟ್ ಕೆಲಸ ಮಾಡಿದರೆ ಅದನ್ನು ಬೇರೆಯವ್ರು ಯಾರಾದ್ರೂ ನಾನು ವಿಡಿಯೋ ಕಳಿಸಿದ್ರೆ ಅದನ್ನು ಟೆಲಿಕಾಸ್ಟ್ ಮಾಡ್ತೀನಿ. ಬಟ್ ನೀವೆಲ್ಲ ಒಳ್ಳೆಯವರಲ್ವಾ? ಕೆಲವರೆಲ್ಲ ಕೆಟ್ಟದಾಗಿದೆ ಅಂತ ಅಂದಮೇಲೆ ಅವ್ರ ಸುದ್ದಿ ಮಾಡಬೇಡ ಅನ್ನೋದಕ್ಕೆ ನೀನು ಯಾರು? 50 ನೀನು ಈ ಸುದ್ದಿ ಬಿಟ್ಟರೆ ಬೇರೇನು ಗತಿನೇ ಇಲ್ವಾ ಅಂತ ಕೇಳ್ತಿರಲ್ಲ ನೀವು. ಹಾಂ, ನಾನು ಒಂದು ಹೇಳ್ತೀನಿ, 50ರಿಂದ 53 ಲಕ್ಷ ಜನ ಇಲ್ಲಿ ಹಣ ತಗೊಂಡಿದ್ದಾರೆ. ಏನು ಕಡಿಮೆ ನಂಬರ್ ಇದೆಯಾ ಜನ? ಅಷ್ಟು ಜನಗಳ ಪರವಾಗಿ ನಿಂತ್ಕೋಬಾರ್ದ ನಾವು? ಏನು ಒಬ್ಬರ ಇಬ್ಬರ ಹೋಗ್ಲಿ ಅನ್ನಕ್ಕೆ ಎಷ್ಟು ಸುದ್ದಿ ಮಾಡ್ತೀರಾ ಪ್ರತಿನಿತ್ಯ? ಎಲ್ರದ್ದು ಅದೇ ಸಮಸ್ಯೆ. ಮನೆ ಹತ್ರ ನುಗ್ಗೋದು, ಹೆಣ್ಮಕ್ಳು ನಾನು ರೇಪ್ ಮಾಡ್ತಾನೆ ಅಂತ ಹಿಡ್ಕೊಳಕ್ ಬಂದ ಅಂತ ಕಂಪ್ಲೇಂಟ್ ಕೊಡೋದು, ಇನ್ನೊಬ್ಳು ಏನಾದ್ರು ಅವ್ನು ನೀನು ಗಂಡಸ ಅಂತ ಅವ್ನು ಹೊಡಿಯಕ್ಕೆ ಬಂದ, ಅವ್ನು ಏನೋ ಕೈಯನ್ನ ನಿಂಗೆ ಹಿಡಿದ್ಬಿಟ್ರೆ ಸಾಕು, ಓ ಅವರು ಡಾಕ್ಟರ್ ಸರ್ಟಿಫಿಕೇಟ್ ತೊಗೊಂಬರ್ತಾರೆ, ನನ್ನ ಕೈನೆಲ್ಲ ಮುರಿದಾಕ್ಬಿಟ್ಟ ಹೊಡೆದಾಕ್ಬಿಟ್ಟ ಅಂತ ಆ ಕೇಸ್ ತಗೊಳಕ್ಕೆ ಪೊಲೀಸರು ರೆಡಿ ಆಗಿ ಕೂತಿರ್ತಾರೆ. ಏನು ನಡೀತಾ ಇದೆ ಧರ್ಮಸ್ಥಳ ಸಂಘದಲ್ಲಿ? ವೀರೇಂದ್ರ ಹೆಗಡೆ ಅವರ ಧರ್ಮಸ್ಥಳ ಸಂಘದಲ್ಲಿ ಇಷ್ಟೊಂದು ಅಸಹ್ಯನ ಯಾಕೆ ಯಾರೊಬ್ಬರು ಅದ್ರ ಬಗ್ಗೆ ಮಾತಾಡ್ತಿಲ್ಲ ಅಂದರೆ ಅವ್ರಿಗೆ ವಾಸ್ತವ ಗೊತ್ತು. ಅವರು ಮದ್ಯಪಾನ ಧೂಮಪಾನ ಎಲ್ಲನೂ ಬಿಡಿಸ್ಬಿಟ್ಟಿದ್ದಾರೆ, ಫೈನ್ ಓಕೆ. ಕೆರೆ ನಿರ್ಮಾಣ ಮಾಡಿದ್ದಾರೆ, ಪೆನ್ಷನ್ ಕೊಟ್ಟಿದ್ದಾರೆ, ಫೈನ್ ಓಕೆ. ಈ ಹೆಣ್ಮಕ್ಳಿಗೆ ದ್ರೋಹ ಮಾಡಿದ್ರಲ್ಲ, ಈ ಹೆಣ್ಮಕ್ಳಿಗೆ ಲೆಕ್ಕನೇ ಕೊಡಲಿಲ್ವಲ್ಲ. 10 ಲಕ್ಷ ರೂಪಾಯಿಂದ ಕೆರೆ ಕಟ್ಸೋದಕ್ಕೆ 1 ಕೋಟಿ ಲೂಟಿ ಮಾಡಿರ್ತೀರಿ. ಆ 90 ಲಕ್ಷದ ಬಗ್ಗೆ ಮೋಸದ ಬಗ್ಗೆ ನಾನು ಮಾತಾಡಬಾರ್ದಾ? ಆಮೇಲೆ wrightnews ಅವ್ರಿಗೆ ದುಡ್ಡು ಬಂದ್ಬಿಟ್ಟಿದೆ, ಯಾರೋ ಫಂಡ್ ಹಾಕ್ಬಿಟ್ಟಿದ್ದಾರೆ, SIT ತನಿಖೆ ನಡೆಸ್ರಪ್ಪ, ನಮ್ಮನ್ನು ನಡೆಸಿ. ನಾವು ಕಾರ್ ತಗೊಂಡಿದ್ವಿ, ಸಂಬಳ ಕೊಡ್ತಾ ಇದ್ವಿ, ಆಫೀಸ್ ನಡೆಸ್ತಾ ಇದ್ವಿ, ಇವನು ಸುದ್ದಿಗೆ ದುಡ್ಡು ತಗೊಳ್ಳಲ್ಲ ಅಂದಮೇಲೆ ಇವ್ನಿಗೆ ಎಲ್ಲಿಂದ ದುಡ್ಡು ಬರ್ತಾ ಇದೆ? ತನಿಖೆ ನಡೆಸ್ರಪ್ಪ ನಮ್ದು, SIT ಅವ್ರಿಗೆ ತನಿಖೆ ನಡೆಸ್ಬಿಡಿ.
ಓಪನ್ ಆಗಿದ್ದೀನಿ. ಯಾವ ರಾಜಕಾರಣಿಗಳ ಮನೆ ಹತ್ರನೂ ಹೋಗಿ ಅವ್ರನ್ನ ಕಾಂಟ್ಯಾಕ್ಟ್ ತೊಗೊಂಡು ಕೂಡ ನಿಂತಿಲ್ಲ. ಅವ್ರ ಚೇಲಗಳನ್ನ ಕೂಡ ನಾನು ಕಾಂಟ್ಯಾಕ್ಟ್ ಮಾಡಿಲ್ಲ. ಯಾವ್ದು ಒಂದು ಸುದ್ದಿ ಬಂತಂದ್ರೆ ಡೈರೆಕ್ಟಾಗಿ ಸುದ್ದಿ ಮಾಡಿಬಿಡ್ತೀನಿ, ಯಾರು ಕೇರೆ ಮಾಡಲ್ಲ ನಾನು. ಮಾಡಿಸಿ, SIT ತನಿಖೆ ಮಾಡಿಸಿ. ನಮಗೂ ಏನು ದುಡ್ಡು ಬಂದ್ಬಿಟ್ಟಿದೆ, ಫಂಡ್ ಬಂದ್ಬಿಟ್ಟಿದೆ, ಯಾರ್ಯಾರು ಕೊಟ್ಟಿದ್ದಾರೆ, ಬೇಡ ಇದೆಲ್ಲ ಮಾಡಿಸಿ. ಓಕೆ, ಎನಿವೇಸ್, ಯಾವುದೇ ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ನಿಮಗೆ ಮನೆ ಹತ್ರ ಬಂದು ತೊಂದರೆ ಕೊಟ್ಟು ಮರ್ಯಾದೆ ತೆಗೆಯುವಂಥ ಕೆಲಸಗಳೇನಾದ್ರು ಆಯಿತು ಅಂದರೆ ದಯವಿಟ್ಟು ನಮಗೊಂದು ವಿಡಿಯೋ ಮಾಡಿ ಕಳಿಸಿ. ಅದೊಂದೇ ನಿಮ್ಮ ಹತ್ರ ಇರೋಂಥ ಸಾಕ್ಷಿ.
ಇದು wrightnews.